ಏನೇ ತುಂಬಾ ಯೋಚನೆ ಮಾಡ್ತಿದೀಯಾ?
ನಮ್ ಭಾರತಿ ಗೋಪಿಗೆ ಏನೇನೋ ಅಂದ್ಬಿಟ್ಲು ಪಾಪ. ಅವ್ರೆಷ್ಟು ಬೇಜಾರ್ ಮಾಡ್ಕೊಂಡಿರ್ತಾರೋ ಏನೋ.
ಬೇಜಾರ್ ಮಾಡ್ಕೊಳ್ಳಿ ಬಿಡೆ, ಅವ್ನ್ ಮಾಡೋದು ಹಾಗೆ, ನಿನ್ ತಂಗಿ ಹೇಳೋದು ಹಾಗೆ.
ಚೇಚೆ, ಹಾಗನ್ಬಿಡ್ವೆ, ಅವ್ರು ತುಂಬಾ ಒಳ್ಳೆಯವರು.
ಹಾ, ಅವರು ನಿನ್ಗೆ ಒಳ್ಳೆಯವರಾ? Point number one. ಆಮೇಲೆ
ಅವರು ನನಗಿಂತ ಹೆಚ್ಚಿಗೆ ಓದಿದ್ದಾರೆ.
Point number two is also correct.
ನನ್ನನ್ನವರು ಅರ್ಥ ಮಾಡ್ಕೋತಾರೆ ಅನ್ಕೊಂಡಿದ್ದೀನಿ.
ಹೌದಲ್ವಾ? ಮೂರ್ ಪಾಯಿಂಟ್ಸ್ ಸರಿಯಾಗೇ ಇದೆ. ಇದೆಲ್ಲ ನಿನ್ಗೆ ಯಾವಾಗ್ಲೇ ಗೊತ್ತಾಯ್ತು?
ಅವರು ನೋಡ್ದಾಗಿಂದ.
ಓ, ಅಮ್ಮ ಅವರೆಲ್ಲೋ ಗಾಳ ಹಾಕೋ ತರ ಕಾಣ್ತಿದೆ.
ಏಯ್ ಸಾಕು ಸುಮ್ಮನೆ ರೇ, ಹೋಗಿ ನನ್ ತಂಗಿ ಮಾಡಿದ್ದು ತಪ್ಪಾಯ್ತು ಅಂತ ಕೇಳ್ಕೊಳ್ಳೋಣ ಬಾ.
ಇರು, ನೋಡ್ಕೊಂಡ್ ಬರ್ತೀನಿ.
ಏ ಇಲ್ ಬೇಡ, ಆ ಕಡೆ ಹೋಗೋಣ.
ಹಾ ಬಾ.
ಒಳಗಡೆ ಯಾರಿದ್ದಾರೆ ನೋಡು. ನೋಡ್ತೀನಿ ಇರು.
ಹಾ ಅಜ್ಜಿ, ಎಲ್ಲಿ ಮಡಿಕೆ ಕೊಡು ಕೈಗೆ.
ಇದೇನೋ ನಿನ್ನ ಅವತಾರ?
ಅವತಾರ ಅಲ್ಲ ಅಜ್ಜಿ, ಇನ್ಮೇಲೆ ನಾನೇ ಮೊಸರು ಮಾರ್ಕೊಂಡ್ ಬರ್ತೀನಿ.
ನಿನಗ್ ಯಾಕೋ ಆ ಕರ್ಮ?
ಇಲ್ಲ ಅಜ್ಜಿ, ಈ ಊರಿನ ಜನ ಎಲ್ಲ ನನ್ನ ಸೋಮಾರಿ, ಕೆಲ್ಸಕ್ ಬಾರ್ದವನು, ಹಾಗೆ ಹೀಗೆ ಅಂತ ಆಡ್ಕೋತಾರೆ.
ಯಾರ ಹಂಗಂದೋರು? ಅವ್ರ ಬಾಯಿಗೆ ಮಣ್ಣಾಕ ನಿನ್ನಷ್ಟ್ ಯಾರ ಈ ಊರ್ನಾಗೆ ಓದವ್ರೆ ಹೇಳು?
ಹಾ, ಓದಿ ಓದಿ ಮಣ್ಣು ಹೊತ್ತಿ ಸಾಕು ಅಂತಾನೆ ಈ ಮಡಿಕೆ ಹೊರಗ್ ಬಂದಿರೋದು.
ಬ್ಯಾಡ್ವೋ?
ಬ್ಯಾಡ ಕಣ ಮಗು.
ರಾಜ ಅಂತ ನೀನೇ ಒಪ್ಕೊಂಡಿಯಲ್ಲ, ಎಲ್ಲಿ ಆ ಕಿರೀಟ ಕೊಡು ಮತ್ತೆ. ಕೊಡಜ್ಜಿ. ಹ್ಮ್ ಮೊಸರಮ್ಮ ಮೊಸರು, ಮೊಸರಮ್ಮ ಮೊಸರು, ಮೊಸರಮ್ಮ ಮೊಸರು,
ಏ
ಮೊಸರಮ್ಮ ಮೊಸರು, ಮೊಸರು ಬೆಣ್ಣೆ ಹಾಲು ಮೊಸ ಮೊಸರಮ್ಮ ಮೊಸರು. ಅರೆ ಹಾ, ಹೇಳ್ರಮ್ಮ, ಏನ್ ಬೇಕು? ಹಾಲ್ ಬೇಕೋ, ಮೊಸರು ಬೇಕೋ, ಬೆಣ್ಣೆ ಬೇಕೋ, ಮಜ್ಜಿಗೆ ಬೇಕೋ, ಏನ್ ಬೇಕು ಹೇಳಮ್ಮ.
ಏನು ಬೇಡ, ಏನೋ ಚಿಕ್ಕ ಹುಡುಗಿ ತಿಳಿದೆ ತಪ್ಪು ಮಾತಾಡ್ಬಿಟ್ಲು, ನೀವು ಬೇಜಾರ್ ಮಾಡ್ಕೋಬಾರ್ದು ಅಂತ ಹೇಳಕ್ ಬಂದಿದೀವಿ.
ಹಾ, ಓ ಅದಾ, ಆ ವಿಷಯ ನಾನು ಆಗ್ಲೇ ಮರ್ತ್ಬಿಟ್ಟೆ.
ಹ್ಮ್
ಎಲ್ಲಿ ಸ್ವಲ್ಪ ಕೈ ಹಾಕಮ್ಮ.
ಹಾ,
ಹ್ಮ್,
ಏಯ್, ಇಷ್ಟೊಂದು ಓದಿದಾರಲ್ಲ, ಯಾವ್ದಾದ್ರು ದೊಡ್ಡ ಆಫೀಸರ್ ಕೆಲ್ಸಕ್ಕೆ ಹೋಗಕ್ಕೇಳೆ.
ಏನದು ಕೊಸರು ಪಿಸರು ಕುಸುರು?
ಏನೂ ಇಲ್ಲ, ಇಷ್ಟೊಂದು ಓದಿದಿರಲ್ಲ, ಒಂದ್ ದೊಡ್ಡ ಆಫೀಸರ್ ಕೆಲ್ಸಕ್ಕೆ ಹೋಗ್ಬಾರ್ದಾ ಅಂತ ಕೇಳ್ತಿದ್ದಾಳೆ.
ಓ ಅದಾ, ನನಗೆ ಯಾರಮ್ಮ ಆಫೀಸರ್ ಕೆಲಸ ಕೊಡ್ತಾರೆ? ನಾನು ಬಿ ಎಸ್ ಸಿ ಓದಿ ಮೊಸರು ವ್ಯಾಪಾರ ಮಾಡ್ತಿದ್ದೀನಿ ಅಂತ ಸರ್ಕಾರ ಗೊತ್ತಾದ್ರೆ ನನಗೆ ಸನ್ಮಾನ ಮಾಡ್ತಾರೆ. ಯಾಕೆ? ಈಗಾಗಲೇ ಓದಿದ ವಿದ್ಯಾವಂತರೆಲ್ಲ ಹಳ್ಳಿಗೆ ಬಂದು ಗೊಬ್ಬರದ ವ್ಯಾಪಾರ, ಬೂಸ ವ್ಯಾಪಾರ ಎಲ್ಲ ಮಾಡ್ತಾ ಇಲ್ವಾ? ಹಾಗೆ ನಾನು ಮೊಸರು ಮಾರೋ ಕೆಲಸ ಹಿಡ್ದಿದ್ದೀನಿ. ಹ್ಮ್,
ಏಯ್, ಅದು ಅವ್ರು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳೆ.
ಯಾರಿಗೆ ಹೆಂಗಾದ್ರೂ ಕಾಣ್ಲಿ ಬಿಡ್ಲಿ, ಇದು ನನ್ನ ಹೊಟ್ಟೆಪಾಡು, ಗೊತ್ತಾಯ್ತಾ?
ರೀ, ನಿಮಗ್ ತುಂಬಾ ಜಂಬಾರಿ, ಮೇಕೆಗೆ ಮೋಟದ ಬಾಲ ಅಂತಾರಲ್ಲ ಹಾಗೆ ನಿಮ್ ಬುದ್ಧಿನೂ ಅಷ್ಟೇ.
ಹ್ಮ್
ಏನೋ ಕ್ಷಮಿಸಿ ಅಂತ ಕೇಳಕ್ ಬಂದ್ರೆ ನಮ್ಗೆ ದಬಾಯಿಸ್ತೀರಾ? ಹೋಗಿ ಹೋಗಿ ನಾವ್ ಇಲ್ಲಿಗ್ ಬಂದ್ವಲ್ಲ. ಏಯ್ ಬಾರೆ ಹೋಗೋಣ.
ಅರೆ ರೇ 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 ರೇ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಎಲ್ಲಿ ಕುಂತ್ರು ತಪ್ಪು, ನಿಂತ್ರು ತಪ್ಪು, ಈ ಕೆಲಸ ಮಾಡಿದ್ರು ತಪ್ಪು. ಏನ್ ಮಾಡ್ಲಿ? ನಾನಿರೋ ಜಾಗಕ್ಕೆ ಬಂದಿದ್ದು ಅಲ್ಲದೆ ನನಗೆ ಬೈದ್ ಬಿಟ್ಟು ಬೇರೆ ಹೋಗ್ತಾರಲ್ಲ, ಈಗ ಏನ್ ಮಾಡ್ಲಿ?
ಹ್ಮ್
ಹ್ಮ್, ಕೆಲಸ ಕೆಟ್ಟೋಯ್ತಲ್ಲಪ್ಪ. ಅಜ್ಜಿ, ಆ ಹುಡುಗಿ ಇದ್ದಾಳಲ್ಲ,
ಹ್ಮ್ ಯಾವ ಹುಡುಗಿನೋ?
ಅದೇ ನಮ್ಮ ಎಮ್ ಎಲ್ ಎ ಮಗಳು. ಮಧ್ಯಾಹ್ನ ನಮ್ಮ ಆಟ ಎಲ್ಲ ನೋಡ್ದೆ ಅಂತ ಹೇಳ್ದೆಲ್ಲ, ಅವಳ ಬಗ್ಗೆ ನಿಂಗೆ ಏನನ್ಸ್ತು?
ಹಾ, ನನಗೇನಪ್ಪ ಗೊತ್ತು, ನಾನಿದನ್ನೆಲ್ಲ ನೋಡಿ ಐವತ್ತು ವರ್ಷ ಆಯ್ತು.
ಆ ಐವತ್ತು ವರ್ಷ ಹಿಂದೆ ನೀನು ಹೀಗೆ ಆಟ ಆಡ್ತಿದ್ಯಾ?
ಏಯ್, ಬಾಯ್ ಮುಚ್ಕೊಂಡು ಊಟ ಮಾಡೋ ಕೊರಂ ನನ್ ಮಗನೇ.
ಹ್ಮ್
ಹ್ಮ್.
ಏ ಮೇಷ್ಟ್ರು ಯಾವ ಕಡೆ ಹೋಗ್ತಾ ಇದ್ದಾರೋ?
ನಂಗೇನ್ ಗೊತ್ತು?
ಆ ಮೇಷ್ಟ್ರೆ, ನಾವ್ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಒಳ್ಳೆ ಕೆಲ್ಸಕ್ಕೆ ಹೋಗೋವಾಗ ನಿಂದೇನಾಯ? ಸುಮ್ಮನೆ ಬರಯ.
ಮೇಷ್ಟ್ರೆ ಮೇಷ್ಟ್ರೆ, ಈ ಕಡೆ ಬೇಡ, ಆ ಕಡೆ ಹೋಗೋಣ.
ಈ ಕಡೆ ಹೋದ್ರೆ ಏನಾಗುತ್ತೆ?
ಏನಿಲ್ಲ ಮೇಷ್ಟ್ರೆ, ಈ ಕಡೆ ನಾನು ಬರಲ್ಲ ಅಂತ ಹೇಳಿದೆ ಅಷ್ಟೇ.
ಈಗ ನೀನ್ ಸುಮ್ಮನೆ ಬರ್ತೀಯ ಇಲ್ವೋ?
ಬರ್ತೀನಿ ಮೇಷ್ಟ್ರೆ. ಏ ಬಾರ ಬಾರ. ನಮಸ್ಕಾರ.
ನಂದು ಒಂದ್ ನಮಸ್ಕಾರ.
ಹ್ಮ್
ಹಾಗೆ ಸ್ವಲ್ಪ ರಂಗೋಲಿನೂ ತಂದು ಹಾಕ್ಬಿಡಮ್ಮ, ಚೆನ್ನಾಗಿರುತ್ತೆ.
ಹ್ಮ್ ಕಪ್ಪಗಿರೋ ಮೈಯೆಲ್ಲ ಬೆಳ್ಳ ಬೆಳ್ಳಗೆ ಪಳಪಳ ಅಂತ ಹೊಳಿತದೆ.
ಕ್ಷಮಿಸಿ, ನಾನ್ ನೋಡ್ಲಿಲ್ಲ.
ಪರವಾಗಿಲ್ಲ, ನಾನು ಆಗ್ಲೇ ಹೇಳ್ದೆ, ನನ್ನ ಮಾತು ಕೇಳಿದ್ರ?
ಸುಮ್ಮನಿರಯ್ಯ, ನಿಮ್ ತಂದೆ ಇಲ್ಲಮ್ಮ.
ಇಲ್ಲೇ ಪಕ್ಕದೂರಲ್ಲಿ ಅವ್ರ ತಂಗಿ ನೋಡಕ್ ಹೋಗಿದ್ದಾರೆ.
ಏನಣ್ಣ, ನಿನ್ ತಂಗಿ ಬದುಕಿದಾಳೋ ಸತಿದಾಳೋ ಅಂತ ನೋಡಕ್ಕೆ ಇವತ್ ಬರ್ತಿದ್ಯಾ?
ಯಾಕಮ್ಮ ಈಗೆಲ್ಲ ಮಾತಾಡ್ತಿದ್ದೀಯಾ?
ಮತ್ತಿನ್ನೇನು, ನನ್ನ ಮದ್ವೆ ಮಾಡಿ ಮನೆ ಕಳಿಸ್ದಾಗ್ಲಿಂದ ಒಬ್ರಾದ್ರೂ ನೋಡಕ್ ಬಂದ್ರಾ?
ನಾನು ಏನಮ್ಮ ಮಾಡ್ಲಿ, ನಿಮ್ಮತ್ತಿಗೆ ತೀರ್ಕೊಂಡಾಗಿಂದ ಎಲ್ಲ ಮಕ್ಕಳ ಜವಾಬ್ದಾರಿ ನನ್ನ ಮೇಲೆ ತಾನೇ ಬಿತ್ತು.
ಅಂದ ಹಾಗೆ ಮಕ್ಳೆಲ್ಲ ಚೆನ್ನಾಗಿದ್ದಾರಾ?
ಚೆನ್ನಾಗಿದಾರಮ್ಮ.
ಆ ಸುಮಾ ದೊಡ್ಡೋಳಾಗಿರ್ಬೇಕಲ್ಲ?
ಐದು ವರ್ಷ ಆಯ್ತಲ್ಲಮ್ಮ, ಅವಳಿಗೆ ಬೇಗ ಮದುವೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ.
ಎಲ್ಲಾದ್ರೂ ಗಂಡ್ ನೋಡಿದ್ಯಾ?
ಇನ್ನೂ ಇಲ್ಲಮ್ಮ, ಆ ವಿಚಾರಕ್ಕೆ ಈ ಊರಿಗೆ ಬಂದಿದ್ದು. ಆ ನಿನ್ ದೃಷ್ಟಿನಲ್ಲಿ ಯಾವ್ದಾದ್ರು ಒಳ್ಳೆ ಗಂಡಿದ್ರೆ ಹೇಳಮ್ಮ.
ಬೇರೆ ಯಾರಾದ್ರೂ ಯಾಕಣ್ಣ? ನಮ್ಮ ಅಕ್ಕನ ಮಗ ಲಕ್ಷ್ಮಣನೇ ಇಲ್ವಾ? ತವ್ರ ಮನೆ ಸಂಬಂಧನ ಮರ್ತ್ಬಿಟ್ಯಾ?
ಹಾಗಲ್ಲಮ್ಮ, ಲಕ್ಷ್ಮಣ ನನ್ನ ಮಗಳನ್ನ ಒಪ್ಕೋತಾನ ಅಂತ.
ನೀನೇನು ಯೋಚನೆ ಮಾಡ್ಬೇಡ, ಅವನು ಒಪ್ಸೋ ಜವಾಬ್ದಾರಿ ನಂದು.
ನೀನ್ ಇಷ್ಟು ಹೇಳಿದ್ಮೇಲೆ ನಾನು ಯಾಕೆ ಯೋಚನೆ ಮಾಡ್ಲಿ?
ಕೈ ಕಾಲು ತೊಳ್ಕೊಬಾ, ಊಟ ಮಾಡುವಂತೆ.
ಆಯ್ತಮ್ಮ.
ಕಾವೇರಿ
ಕಾವೇರಿ ನೋಡು, ನೀನ್ ಆ ಕಡೆ ಹುಡುಕು, ನಾನು ಈ ಕಡೆ ಹುಡುಕ್ತೀನಿ.
ಆಯ್ತು. ಕಾವೇರಿ
ಕಾವೇರಿ,
ಕಾವೇರಿ
ಕಾವೇರಿ,
ಕಾವೇರಿ.
ಕಾವೇರಿ!
ಕಾವೇರಿನಾ? ಅದು ತಲಕಾವೇರಿನಲ್ಲಲ್ವಾ ಇರೋದು?
ನಾನು ಕಾವೇರಿ ನೀರ್ನೆಲ್ಲ ಹುಡುಕ್ತಿರೋದು. ನಮ್ ಹಸು ತಪ್ಪಿಸ್ಕೊಂಡ್ಬಿಟ್ಟಿದೆ, ಅದನ್ನು ಹುಡುಕ್ತಿದ್ದೀನಿ.
ಹಸು ತಪ್ಸ್ಕೊಂಡ್ಬಿಟ್ಟಿದ್ಯಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ? ಯಾವ್ದಾದ್ರು ಕೆರೆನೋ ಬಾವಿನ ನೋಡ್ಬೇಕಾಗಿತ್ತು.
ಹ್ಮ್
ಹಾ, ನಿಮ್ ಹಸು ಯಾವ್ದೋ ಹೋರಿನ ಹುಡ್ಕೊಂಡು ಹೋಗಿರ್ಬೇಕು.
ಆ
ಕೋಪ್ಸ್ಕೋಬೇಡಿ ಕೋಪ್ಸ್ಕೋಬೇಡಿ, ನಿಮ್ ಹಸು ಇಲ್ಲೇ ಇದೆ ನೋಡಿ. ಹಾ ಹಾ ಹಾ, ನೀವು ಖಂಡಿತ ಹಸುನ್ ಹುಡ್ಕೊಂಡು ಬಂದೇ ಬರ್ತೀರಾ ಅಂತ ನಾನೇ ಅದನ್ನ ಕಟ್ಟಿ ಹಾಕಿ ಕಾಯ್ತಾ ಇದ್ದೀನಿ.
ಕಾವೇರಿ!
ಹ್ಮ್, ಏನ್ರಿ ಎಲ್ ಸಿಕ್ಕರು ನನ್ ಮಾನ ಕಳಿತೀರಲ್ಲ, ನಾನೇನ್ರಿ ಅನ್ಯಾಯ ಮಾಡ್ದೆ? ಮಾತಾಡ್ರಿ. ಶ್ರೀಮಂತರು ಅನ್ನೋ ಕೊಬ್ಬನಿಂದ ಸಣ್ಣ ಸಣ್ಣವ್ರ ಹತ್ರ ಎಲ್ಲ ನನ್ ಮಾನ ಕಳಿತೀರಲ್ಲ, ನಾನ್ ಮಾಡಿರೋ ತಪ್ಪಾದ್ರೂ ಏನು? ಆ ನೋಡಿ, ಹುಡುಗರು ಹುಡುಗಿರ್ನ ಚುಡಾಯಿಸಿದ್ರೆ ಹುಡುಗಿ ಸುಂದರವಾಗಿದ್ದಾಳೆ ಅಂತ ಬೀಗ್ತಾಳೆ. ಅದೇ ಹುಡುಗಿ ಹುಡುಗನ ಚುಡಾಯಿಸಿದ್ರೆ ಏನ್ ಅರ್ಥ ಬರುತ್ತೆ ಗೊತ್ತಾ? ಅವನೊಬ್ಬ ಸೋಮಾರಿ, ನಿಷ್ಪ್ರಯೋಜಕ, ಅವಲಕ್ಷಣ ಮುಂಡೇದು ಅಂತ. ನಿಮ್ಮಿಂದ ನನ್ನ ಜೀವನದಲ್ಲಿ ನೆಮ್ಮದಿನೇ ಹೊರಟೋಯ್ತು. ನಾನು ಈ ಊರ್ನಲ್ಲಿರೋದು, ಬದುಕಿರೋದು ನಿಮಗಿಷ್ಟ ಇಲ್ಲ ಅಂತ ಕಾಣುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ವಿಷ ಇದೆ. ಇದನ್ನ ನಾನ್ ನಿಮ್ ಕಣ್ಮುಂದೆನೆ ಕುಡಿದು ಸತ್ತು ಹೋಗ್ತೀನಿ. ಆಗ ನೀವು ಜೀವನ ಪೂರ್ತಿ ಕೊರಗ್ತಾ ಇರ್ಬೇಕು. ಆ
ಇಲ್ಲ,
ಅರೆ ಯಾಕ್ರಿ ಯಾಕ್ರಿ ಹೀಗೆ ಮಾಡ್ಬಿಟ್ರಿ?
ನೀವೇನ್ ಹೇಳಿದ್ರಿ? ನಾನು ನಾನ್ ನಿಮ್ಗೆ ಅವಮಾನ ಮಾಡ್ತೀನ? ಒಂದ್ ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ದಿರೋ ನೀವು ನೀವು ಮನುಷ್ಯ.
ಅದೆಲ್ಲ ಆಮೇಲೆ ಮಾತಾಡೋಣ, ಮೊದಲು ಡಾಕ್ಟರ್ ಹೋಗೋಣ ಬನ್ನಿ.
ಇಲ್ಲ, ನಾನ್ ಸಾಯ್ಬೇಕು, ನನ್ ಬದುಕಕ್ ಆಸೆ ಇಲ್ಲ, ಅದಕ್ಕೆ ನಾನ್ ವಿಷ ಕುಡ್ದಿದ್ದು.
ಅಯ್ಯೋ, ನೀವ್ ಯಾಕ್ರಿ ಸಾಯ್ಬೇಕು?
ಯಾಕೆ ಅಂದ್ರೆ ನಾನ್ ನಿಮ್ಮನ್ನು ಪ್ರೀತಿಸಿದ್ದಕ್ಕೆ.
ಹಾ, ನೀವು ನನ್ ಪ್ರೀತಿಸಿದ್ರ?
ಹೌದು, ಒಂದ್ ಹುಡುಗಿ ಒಂದ್ ಹುಡುಗನ ಹುಡ್ಕೊಂಡ್ ಬರೋದು, ಓರೆಗಣ್ಣಿಂದ ನೋಡೋದು, ಇದೆಲ್ಲ ಆ ಹುಡುಗಿ ಆ ಹುಡುಗನ ಪ್ರೀತಿಸ್ತಿದ್ದಾಳೆ ಅನ್ನೋದ್ರ ಅರ್ಥ ರೀ.
ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ. ದೇವರಾಣೆಗೂ ನನಗೆ ಇದೆಲ್ಲ ಗೊತ್ತೇ ಇರ್ಲಿಲ್ಲ. ಯಾಕೆಂದ್ರೆ ನನಗೆ ಪ್ರೀತಿಸಿ ಅನುಭವ ಇಲ್ಲ ನೋಡಿ.
ಪ್ರೀತಿಸೋದಕ್ಕೂ ಅನುಭವ ಬೇಕೇನ್ರಿ?
ನೀವಿಷ್ಟೊಂದು ಒಳ್ಳೆಯವರು ಅಂತ ನನಗೆ ಗೊತ್ತೇ ಇರ್ಲಿಲ್ಲ.
ನಾನ್ ಪ್ರಾಣ ಬಿಟ್ಮೇಲೆ ನಿಮಗ್ ಗೊತ್ತಾಗುತ್ತೆ ನೋಡಿ. ನಾನ್ ಸತ್ತ ಮೇಲೆ ಬೇರೆ ಯಾರಾದ್ರೂ ಹುಡುಗಿ ನಿಮ್ಮನ್ನ ಪ್ರೀತಿಸಿದ್ರೆ ಅವಳಾದ್ರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ.
ರೀ ನೋಡಿ ಸುಮಾ, ರೀ ಸುಮಾ, ನಿಂತ್ಕೋ. ನಾಣಿ, ಏ ನಾಣಿ, ನಾಣಿ ನಾಣಿ,
ಏ ಯಾಕೋ ಅಂಕುಕೋತಿಯ, ಏನಾಯ್ತು?
ಅದೇ ನಮ್ ಸುಮಾ ಇದ್ದಾಳಲ್ಲ.
ಇದ್ದಾಳ ಅಂತ ಯಾಕೆ ಡೌಟ್ ಬೀಳ್ತೀಯ? ಯಾರ ಜೊತೆ ಓಡೋದ್ಲ ಮತ್ತೆ?
ಏ ಅದಲ್ವೋ, ನಾನೇ ತಂದ್ಕೊಟ್ಟಿರ್ಲಿಲ್ಲ ಆ ವಿಷಾನ, ಅದು ಅವಳೇ ಕುಡಿದ್ಬಿಟ್ಲು.
ಸತ್ತರ ಸಾಯಲಿ ಬಿಡೋ.
ಏ ಯಾಕೋ ಹಾಗಂತ್ಯಾ?
ಮತ್ತೆ ಅವತ್ತು ಅವಳ ನಮ್ಮ ಮೇಲೆ ನೀರ್ ಎಳ್ಸಿದ್ಲು. ಮೀಸೆ ಹೊತ್ತಿರೋ ಈ ಗಂಡಸ್ಗೆ ಅದೆಷ್ಟು ರೋಷ ಬಂದಿರ್ಬೇಡ.
ಅಪ್ಪ ಮಾರಾಯ, ನಾನ್ ಸಾಯೋದಕ್ಕೆ ತಿಗಣೆ ಹೆಸಳಿ ನಿನ್ ಕೈಲಿ ಟಿಕ್ ಟ್ವೆಂಟಿ ತರಿಸಿ ತಪ್ಪಿಗೆ ಯಾರಿಗಾದ್ರೂ ಹೇಳಿ ಅವಳು ಪ್ರಾಣ ಉಳಿಸು ಮಾರಾಯ.
ಯಾಕೆ ನೀನೇನ್ ಗಂಡಸಲ್ವಾ? ನೀನೇ ಉಳ್ಸು.
ಈ ವಿಷಯ ಅವಳ ತಂದೆಗಾಗ್ಲಿ ನಮ್ ಮೇಷ್ಟಿಗಾಗ್ಲಿ ಗೊತ್ತಾದ್ರೆ ನಾನ್ ಈ ಊರಲ್ಲಿ ತಲೆ ಎತ್ಕೊಂಡು ನಡೆಯೋ ಹಾಗೆ ಇಲ್ಲ ಕಣೋ.
ಹಾಗಾದ್ರೆ ನಾಳೆವರೆಗೂ ಸದ್ ಮಾಡಿದ್ರೆ ತೆಪ್ಪಗಿರು, ಅದೇನಾಗುತ್ತೋ ನೋಡೇ ಬಿಡವ.
ಅಯ್ಯೋ.
ಅಕ್ಕ ಬಾ ಅಕ್ಕ, ಊಟ ಮಾಡೋಣ.
ನನಗೇನು ಬೇಡ.
ಯಾಕಕ್ಕ ಅಳ್ತಾ ಇದ್ಯಾ?
ಯಾಕೂ ಇಲ್ಲ, ನೀನ್ ಸುಮ್ನೆ ಹೋಗು.
ಹ್ಮ್, ನೀ ಹೇಳ್ದೆ ಹೋದ್ರೆ ನಾನು ಹತ್ ಬಿಡ್ತೀನಿ.
ಭಾರತಿ, ನೀನ್ ಯಾರಿಗೂ ಹೇಳಲ್ಲ ಅಂದ್ರೆ ನಿನ್ಗೊಂದ್ ವಿಷಯ ಹೇಳ.
ಹೇಳಕ್ಕ.
ಯಾರಿಗೂ ಬಾಯ್ ಬಿಡಲ್ಲ ತಾನೆ?
ನಿನ್ನಣೆಗೂ ನಾನ್ ಬಾಯ್ ಬಿಡಲ್ಲ.
ಭಾರತಿ, ನಾನ್ ಗೋಪಿನ ತುಂಬಾ ಪ್ರೀತಿಸ್ತಿದ್ದೀನಿ.
ಹೌದಾ? ಈ ವಿಷಯ ನನಗ್ ಮೊದ್ಲೇ ಯಾಕೆ ಹೇಳಿಲ್ಲ? ನಾನೇ ಮುಂದೆ ನಿಂತು ನಿಮ್ ಮದ್ವೆ ಮಾಡಿಸ್ತಿದ್ನಲ್ಲ.
ಅದೇ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಯಾಕೆ?
ಅವನಿವತ್ ನನ್ ಮುಂದೆ ಬಂದು ವಿಷದ ಬಾಟ್ಲಿ ಹಿಡ್ಕೊಂಡು ಕುಡ್ದು ಸತ್ತೋಗ್ತೀನಿ ಅಂತ ಹೇಳ್ದ.
ಆ ಎಲ್ಲ ಕುಡ್ದ್ಬಿಟ್ನಾ?
ಇಲ್ಲ, ಅದಕ್ ಮುಂಚೆ ನಾನೇ ಕಿತ್ಕೊಂಡು ಕುಡ್ದ್ಬಿಟ್ಟೆ.
ಅಯ್ಯಯ್ಯೋ, ಎಲ್ಲ ನೀನೇ ಯಾಕೆ ಕುಡಿಯಕ್ ಹೋದೆ? ಅವನ್ಗೂ ಅರ್ಧ ಕೊಡ್ಬೇಕಾಗಿತ್ತು.
ಬಿಡ್ತು ಅನ್ನೆ, ಯಾಕೆ ಹಾಗೆಲ್ಲ ಮಾತಾಡ್ತೀಯ?
ನೀನ್ ಸತ್ ಮೇಲೆ ಅವನು ನನ್ನ ಹಿಂದೆ ಬಿದ್ರೆ?
ಏ, ನಾನ್ ಸಾಯೋಗ್ಲು ತಮಾಷೆ ಮಾಡ್ತೀಯಾ? ಬೆಳಗ್ಗೆವರೆಗೂ ಸದ್ದು ಮಾಡ್ದೆ ಮಲ್ಕೋ ಬಾ.
ಅಯ್ಯಯ್ಯೋ, ಹ್ಮ್, ಯಾಕಕ್ಕ ಹೊಡಿತಾ ಇದ್ಯಾ?
ಏನೇ ಕತ್ತೆ, ಮಲಗಿದೆ ನೀರ್ ಹಾಕ್ತೀಯಾ?
ನಿನ್ನೆ ರಾತ್ರಿ ಹೇಳ್ದೆ ನಾನು ವಿಷ ಕುಡ್ದ್ಬಿಟ್ಟಿದೀನಿ, ನಾಳೆ ಹೊತ್ತಿಗೆ ಸತ್ತೋಗ್ತೀನಿ ಅಂತ.
ಆ
ಅದಕ್ಕೆ ಚೆಕ್ ಮಾಡೋದಿಕ್ಕೆ ನೀರ್ ಹಾಕ್ದೆ.
ಹೌದಲ್ವಾ, ನಾನ್ ಸಾಯ್ಲೇ ಇಲ್ಲ.
ಒಂದ್ ವೇಳೆ ಯಮ ವಾಪಸ್ ಕಳ್ಸಿರ್ಬೇಕು, ಚೆನ್ನಾಗಿ ಯೋಚನೆ ಮಾಡಿ ನೋಡು.
ಹ್ಮ್
ಏನೆಲ್ಲ ಹೀಗ್ ನಿಂತಿದ್ದೀರಾ?
ಅದೇ ನೆನ್ನೆಯಿಂದ ನಾಟಿ ಮಾಡಿದ್ದು ಕೂಲಿ ಮಾಡಿದ್ದು ಯಾವ ದುಡ್ಡು ಕೊಟ್ಟಿಲ್ಲ, ಕೇಳೋಣ ಅಂತ.
ಓ ಅದಾ, ನಮ್ ತಂದೆ ಊರಲ್ಲಿಲ್ಲ, ನಾಳೆ ಬನ್ನಿ.
ಹಾ ಹಾ ಹಾ.
ಆ ನೀನು ಅಂತ ನೋಡು, ಏನಂದೆ?
ಏ ರಾಣಿ, ನಿಂತ್ಕೊಳ್ಳಲ್ಲಿ, ನಿಂತ್ಕೊಳ್ಳ.
ನಿಮ್ಮನೆ ತಿಗಣೆ ಜಾಸ್ತಿನಾ? ನಾನ್ ತಿಗಣೆ ಔಷಧಿ ತಂದ್ಕೊಡ್ಬೇಕಾ?
ಏಯ್ ಕುಂಟ, ನಿಂತ್ಕೊಳ್ಳೋ,
ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಕಣಣ್ಣ.
ನಿಂತ್ಕೊಳ್ಳೋ. ನಿನ್ನ
ಅಣ್ಣ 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 ಹೊಡಿಬೇಡ ಕಣಣ್ಣ, ನಾನು ಹಿಡ್ಕೊಬೇಡ ಕಣಣ್ಣ.
ನಿನ್ನ ನಿನ್ನ
ಅಣ್ಣ ಅಣ್ಣ, ಅಯ್ಯೋ,
ಸುಳ್ಳು ಹೇಳಬೇಡ. ಏನೋ ಕೊಟ್ಟೆ ನನ್ಗೆ?
ಅದ ರಾತ್ರಿ ಜೇನುತುಪ್ಪದಾಗೆ ನಿದ್ದೆ ಮತ್ತೆ ಬೆರೆಸಿದ್ದೆ ಆ ಅಂತೇನ್ ಬಾಯ್ ಬಿಡ್ತೀಯ?
ಹಾ
ಅಲ್ಲೋಡು, ಆ ಅಕ್ಕಿ ಎಲ್ಲ ಆಡ್ತಾ ಆಯ್ತಲ್ಲಣ್ಣು.
ನಾಣಿ, ನಾನು ಅವಳ ಮಾತಾಡ್ಸ್ಕೊಂಡ್ ಬರ್ತೀನಿ, ನೀನ್ ಜಾಗ ಖಾಲಿ ಮಾಡ್ತೀಯಾ?
ಹ್ಮ್, ಅದ್ ನೀನ್ ಹೇಳೇನ ತಿಳ್ಕೊಬೇಕಾಗಿತ್ತ? ಹ್ಮ್ ಹ್ಮ್.
ಆಗ ನಿನ್ನ. ಅರೆ, ಇದೇನ್ ಮಾಡ್ತಾ ಇದ್ದೀರಾ?
ಕಾಣಿಸ್ತಾ ಇಲ್ವಾ? ಖಾರ ಅರಿತಾ ಇದ್ದೀನಿ.
ಖಾರನ? ಅದನ್ನು ಮನೇಲಿ ತಾನೇ ಅರಿಯೋದು.
ಸಾರ್ಗಾಕೋ ಖಾರನ ಮನೇಲಿ ಅರಿತಾರೆ, ವಿಷದ ಖಾರನ ಕಾಡಲ್ಲಿ ಅರಿತಾರೆ.
ಏನು ನೀವ್ ಅರಿತಿರೋದು ವಿಷಯನ?
ಸ್ವಲ್ಪ ಮೆತ್ತಗ್ ಮಾತಾಡಿ, ಯಾರಾದ್ರೂ ಕೇಳಿಸ್ಕೊಂಡ್ರೆ ಇದನ್ನು ತಪ್ಪಿಸ್ಬಿಡ್ತಾರೆ.
ಯಾಕ್ರಿ ನಿಮಗೆ ಬದುಕೋದಕ್ಕೆ ಇಷ್ಟ ಇಲ್ವೇನ್ರಿ?
ಅದಕ್ಕೆ ತಾನೇ ಇದನ್ನ ಅರಿತಿರೋದು.
ಹಾಗಾದ್ರೆ ಚೆನ್ನಾಗಿ ಅರ್ದು ನನಗೂ ಸ್ವಲ್ಪ ಕೊಡಿ.
ಆ
ಹೌದು ಸುಮಾ, ಪ್ರೇಮ ಪ್ರೀತಿ ಅಂದ್ರೆ ಏನು ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ನೀನು ದೊಡ್ಡ ಶ್ರೀಮಂತರ ಮಗಳು, ನಿನ್ನ ಹೃದಯನ ಸಾಧಾರಣವಾದ ಒಬ್ಬ ಬಡವನ ಮೇಲೆ ಇಟ್ಟಿದ್ಯಾ ಅಂದ್ರೆ ಪ್ರೇಮ ಅನ್ನೋ ಶಬ್ದಕ್ಕೆ ಎಷ್ಟೊಂದು ಅರ್ಥ ಇದೆ ಅಂತ ಗೊತ್ತಾಗುತ್ತೆ. ನೀನ್ ನನಗೋಸ್ಕರ ಸಾಯೋಕ್ಕೂ ಸಿದ್ಧವಾಗಿರುವಾಗ ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡೋಕ್ ಸಿದ್ಧವಾಗಿದ್ದೀನಿ.
ಗೋಪಿ.
ಸುಮಾ, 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 ಸುಮಾ.